ನಮಸ್ಕಾರ ವೀಕ್ಷಕರೇ, ನಮ್ಮ ಪೊಲೀಸ್ ಮಾಧ್ಯಮಕ್ಕೆ ಸ್ವಾಗತ. ನಾನು ಮೋಹನ್.
ಕದ್ದಿದ್ದು ಬೇಗೂರಿನಲ್ಲಿ, ಇಟ್ಟಿದ್ದು ಕೋಲಾರದಲ್ಲಿ. 6 ಪ್ರಕರಣಗಳು ಪತ್ತೆಯಾಗಿದ್ದು ಒಂದೇ ಬಂಧನದಲ್ಲಿ. ಬೆಂಗಳೂರು ನಗರದ ಬೇಗೂರು ಪೊಲೀಸರು ಮನೆ ಕನ್ನ ಕಳವು ಮಾಡುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಈ ಕಳ್ಳನಿಂದ 232 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಇದರ ಒಟ್ಟು ಮೌಲ್ಯ 20,97,000 ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಈ ವ್ಯಕ್ತಿಯ ಬಂಧನದಿಂದ ಒಟ್ಟು 6 ಪ್ರಕರಣಗಳು ಪತ್ತೆಯಾಗಿವೆ. ಇದರಲ್ಲಿ ಬೇಗೂರು ಪೊಲೀಸ್ ಠಾಣೆಯ 3 ಪ್ರಕರಣಗಳು, ಹೊಸಕೋಟೆ, ಚಿಕ್ಕಬಳ್ಳಾಪುರ ಮತ್ತು ಆಂಧ್ರಪ್ರದೇಶದ ಕುಪ್ಪಂ ಪೊಲೀಸ್ ಠಾಣೆಗಳಲ್ಲಿ ತಲಾ ಒಂದೊಂದು ಪ್ರಕರಣ ಸೇರಿವೆ. ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಮತ್ತೊಬ್ಬ ಸಹಚರನಿಗಾಗಿ ಶೋಧ ಮುಂದುವರೆದಿದೆ. ಈ ಕುರಿತು ಬೇಗೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಒಬ್ಬ ವ್ಯಕ್ತಿ ತಮ್ಮ ಮನೆಯ ಬಾಗಿಲಿಗೆ ಬೀಗ ಹಾಕಿ ನೃತ್ಯ ಕಾರ್ಯಕ್ರಮಕ್ಕೆ ಉಡುಪಿಗೆ ತೆರಳಿದರು. ನಂತರ ಮನೆಗೆ ಹಿಂದಿರುಗುವಾಗ ಬಾಗಿಲ ಬೀಗ ಒಡೆದು ಮನೆಯಲ್ಲಿದ್ದ 330 ಗ್ರಾಂ ಚಿನ್ನಾಭರಣ ಮತ್ತು 1 ಕೆಜಿ 200 ಗ್ರಾಂ ಬೆಳ್ಳಿಯ ವಸ್ತುಗಳು ಕಳುವಾಗಿರುವುದು ಕಂಡುಬಂದಿತ್ತು.
Begur Police Station ವ್ಯಾಪ್ತಿ ಇದು ನಮ್ಮ ಹೊಸ ಎಲೆಕ್ಟ್ರಾನಿಕ್ ಸಿಟಿ ಡಿವಿಷನ್ ಏನು ಕ್ರಿಯೇಟ್ ಆಗಿದೆ, ಆ ವ್ಯಾಪ್ತಿಯಲ್ಲಿ ಸ್ಟೇಷನ್ ಇರೋದು. ಇದರಲ್ಲಿ ಅಂದಾಜು 20 ಲಕ್ಷದು ಸಾಮಾನ್ಯ ಗೋಲ್ಡ್ ಮತ್ತು ಇದು ರಿಕವರಿ ಆಗಿದೆ ಆರ್ನಮೆಂಟ್ಸ್. ಟೋಟಲ್ 6 ಕೇಸಸ್ ಡಿಟೆಕ್ಟ್ ಆಗಿದೆ. 3 ಕೇಸಸ್ Begur Police Station ವ್ಯಾಪ್ತಿದು, 1 ಕೇಸ್ ಹೊಸಕೋಟೆ ಪೊಲೀಸ್ ಸ್ಟೇಷನ್ದು, 1 ಕೇಸ್ ಚಿಕ್ಕಬಳ್ಳಾಪುರ ಪೊಲೀಸ್ ಸ್ಟೇಷನ್ದು, 1 ಕೇಸ್ ಆಂಧ್ರ ಪ್ರದೇಶದು ಕುಪ್ಪಂ ಪೊಲೀಸ್ ಸ್ಟೇಷನ್. ಟೋಟಲ್ 6 ಕೇಸಸ್ ರಿಕವರಿ ಆಗಿದೆ. ಇವ್ರ ಕಡೆಯಿಂದ ನಮ್ಮ 232 ಗ್ರಾಮ್ಸ್ ಗೋಲ್ಡ್ ಏನು ಪ್ಲೇಜ್ ಮಾಡಿದರೆ ಅದು ಎಲ್ಲ ರಿಕವರಿ. ಇವರು ಮೂಲತಃ ನಮ್ಮ KGF ಅವರು, ಅಲ್ಲಿಂದ ಬಂದು ಬಂದು ಇಲ್ಲಿ ಮಾಡ್ತಾಯಿದ್ರು. ಆಮೇಲೆ ಹಳೆ ಕೇಸಸ್ ಕೂಡ ಇವ್ರ ಬಗ್ಗೆ ಇದೆ. ಆ ಹಳೆ ಕೇಸಸ್ ಕೂಡ ಡೀಟೇಲ್ಸ್ ನಮ್ಮ ಬ್ಯಾಂಗ್ಳೂರ್ ಮತ್ತು KGF ಅಲ್ಲಿ ಕೂಡ ಇದೆ. ಒಬ್ಬ ಆರೋಪಿ ಇದರಲ್ಲಿ ಸಿಕ್ಕಿದಾನೆ, ಇನ್ನೊಬ್ಬ ಆರೋಪಿಗೋಸ್ಕರ ನಮಗೆ, ಯಾಕಂದರೆ ಇವರು ಅರೆಸ್ಟ್ ಆದ ತಕ್ಷಣ ಅವ್ರು ಅಬ್ಸ್ಕಾಂಡಿಂಗ್ ಆದರೆ, ಬಟ್ ಅವ್ರ ಬಗ್ಗೆ ಕೂಡ ನಾವು ನಮ್ಮ ಟೀಮ್ಸ್ ಅವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅವ್ರು ಸಿಕ್ಕಿದ ಮೇಲೆ ಇನ್ನೂ ರಿಕವರಿ ಆಗ್ಬೋದು ಅಂತ ನಮಗೆ ಭರವಸೆ ಇದೆ. ಸೊ ಟೋಟಲ್ 6 ಕೇಸಸ್ ರಿಕವರಿ ಮಾಡಿ ಬೇಗೂರು ಸ್ಟೇಷನ್ ಅವ್ರು ನಮ್ಮ DCP ಮತ್ತು ಅವ್ರ ತಂಡದವರು ತುಂಬ ಒಳ್ಳೆ ಕೆಲಸ ಮಾಡಿ ಇದು ಮಾಡಿದ್ದಾರೆ.
ಪೊಲೀಸರು ತನಿಖೆಯನ್ನು ನಡೆಸಿ ಬೇಗೂರು ಮಣಿಪಾಲ್ ಕೌಂಟಿ ರಸ್ತೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ವಶಕ್ಕೆ ಪಡೆದರು. ವಿಚಾರಣೆ ವೇಳೆ ಈ ವ್ಯಕ್ತಿ ತನ್ನ ಸಹಚರನ ಜೊತೆ ಸೇರಿ ಕಳವು ಮಾಡಿರುವುದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ. ಕದ್ದ ಚಿನ್ನಾಭರಣಗಳನ್ನು ಕೋಲಾರ ಗೋಲ್ಡ್ಫೀಲ್ಡ್ ಕೆಜಿಎಫ್ನಲ್ಲಿರುವ ಅಡಮಾನ ಅಂಗಡಿಗಳಲ್ಲಿ ಇಟ್ಟಿರುವುದಾಗಿ ತಿಳಿಸಿದ್ದಾನೆ. ಪೊಲೀಸರು ಕೆಜಿಎಫ್ನ ಅಡಮಾನ ಅಂಗಡಿಗಳಿಂದ 232 ಗ್ರಾಂ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆದರು. ಈ ಕಾರ್ಯಾಚರಣೆಯನ್ನು ಎಲೆಕ್ಟ್ರಾನಿಕ್ ಸಿಟಿ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ನಾರಾಯಣ ಎಂ ಅವರ ನೇತೃತ್ವದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಉಪ ವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರಾದ ಶ್ರೀ ಕೆಎಂ ಸತೀಶ್ ಅವರ ನೇತೃತ್ವದಲ್ಲಿ ಬೇಗೂರು ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಕೃಷ್ಣಕುಮಾರ್ PS ಮತ್ತು ಅವರ ತಂಡವು ಯಶಸ್ವಿಯಾಗಿ ಪತ್ತೆ ಮಾಡಿದೆ. ವರದಿ ಮೋಹನ್ ಕುಮಾರ್ ಎಸ್ ನಾಯಕ್.
ಪೊಲೀಸ್ ಮಾಧ್ಯಮದ ಎಕ್ಸ್ಕ್ಲೂಸಿವ್ ವಿಷಯಗಳಿಗಾಗಿ ವೀಕ್ಷಿಸಿ ನಮ್ಮ ಪೊಲೀಸ್ ಮಾಧ್ಯಮ. ಧನ್ಯವಾದ. ನಿಮ್ಮ ಕೆಲಸಕ್ಕೆ ನಾವು ಜೊತೆಯಾಗುತ್ತೇವೆ. ನಿಮ್ಮ ಶುಭಾಶಯವನ್ನು ನಾವು ತಿಳಿಸುತ್ತೇವೆ. ನಿಮ್ಮ ಕನಸಿಗೆ ನಾವು ಜೊತೆಯಾಗುತ್ತೇವೆ. ನಮ್ಮ ಸುದ್ದಿ ಮಾಧ್ಯಮದಲ್ಲಿ ಜಾಹೀರಾತುಗಳನ್ನು ಕೊಡಲು ಈ ಕೆಳಗೆ ಕಾಣಿಸುತ್ತಿರುವಂತಹ ದೂರವಾಣಿಗಳನ್ನು ಸಂಪರ್ಕಿಸಿ.